ಹೆಸರು?
ನಮ್ಮ ಹೆಸರು ಮುತ್ತಣ್ಣ ಅಂತ ಸರ್.
ಮುತ್ತಣ್ಣ.
ಹ್ಞೂ ಸರ್.
ಯಾವ ಊರು?
ಮಲ್ಲಾಪುರ.
ಮಲ್ಲಾಪುರ. ಇಲ್ಲಿ ತಾಲೂಕಲ್ಲಿ ಬರುತ್ತೆ?
ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಗ- ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ.
ಕೊಪ್ಪಳ ಸರ್.
ಹಾಂ, ಓಕೆ.
ಮಲ್ಲಾಪುರ ಗ್ರಾಮ ಸರ್.
ಮಲ್ಲಾಪುರ ಗ್ರಾಮ. ಹ್ಞೂ, ನೀವು ಎಷ್ಟು ದಿನ ಆಯ್ತು ಈಗ ಸಸಿ ಹಾಕಿ?
ಸಸಿ ಹಾಕಿ?
ಹಾಂ, ಸಸಿ ಹಚ್ಚಿ ಎಷ್ಟು ದಿನ ಆಗಿದೆ?
ಸಸಿ ಹಚ್ಚಿ ಒಂದು ಹದಿನೈದು ದಿನ ಆಯ್ತು ಸರ್.
ಹದಿನೈದು ದಿನ ಆಗಿದೆ. ಹಾಂ, ಹದಿನೈದು ದಿನ ಆದಮೇಲೆ ಏನಾದರೂ ಗೊಬ್ಬರ ಹಾಕಿರಾ?
ಗೊಬ್ಬರ ಹಾಕಿರ್ರಿ, ನೀವು ಕೊಟ್ಟ ಗೊಬ್ಬರನ ಹಾಕಿರೋದು.
ಹಾಂ, ಈಗ ನಾವು ಒಂದ್ಸರಿ ಡೆಮೋ ಮಾಡಿದ್ವಿ.
ಆಯ್ತು, ಹೌದು ರೀ.
ರೂಟೆಕ್ಸ್ ಮತ್ತು ವಾಯಂತ್ರ ಗ್ರಾನಲ್ಸ್ ಅವೆರಡು ಡೆಮೋ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ, ಮಾಡಿದ್ರಿ.
ಹಾಂ, ಇವಾಗ ಎಷ್ಟು ದಿನ ಆಯಿತು ಡೆಮೋ ಮಾಡಿ?
ಡೆಮೋ ಮಾಡಿ ಎಂಟು ದಿನ ಆಗೈತೆ ಸರ್.
ಎಂಟು ದಿನ ಆಗಿದೆ.
ಎಂಟು ದಿನ ಆಗೈತೆ ಸರ್. ಹಾಂ.
ಹಾಂ ಹಾಂ, ನಿಮ್ಗೆ ಹೆಂಗೆ ಅನಿಸ್ತತೆ?
ಚೆನ್ನಾಗಿದೆ ಸರ್, ಕೆಲಸ ಚೆನ್ನಾಗಿ ಮಾಡಿದೆ.
ಚೆನ್ನಾಗೈತಾ?
ಹ್ಞೂ ರೀ. ಇದು
ಹಾಂ, ಏನಾರು ಹೊಸ ಬೇರೆ ಏನಾರು ಕಾಣ್ತಾ ಐತೆ ನಿಮಗೆ?
ಹಾಂ, ಬಂದಿದೆ, ಹೊಸ ಬೇರು ಬಂದಿದೆ.
ಹೊಸ ಬೇರೆ ಆಗಲಿ, ಸೈಡ್ ಬ್ರಾಂಚಸ್ಸು.
ಹಾಂ, ಎಲ್ಲ ಬಂದಿದೆ ಸರ್. ಎಲ್ಲ ಹೊಸ ಬೇರು ಬಂದಿದೆ, ಸೈಡೆಲ್ಲ ಗುನ್ನಿಟ್ಟಿದೆ ನೋಡಿ ಸರ್.
ಹಾಂ, ಇದು ಇದು ನಾವು ಕೊಟ್ಟಿರೋ ಡೆಮೋ ಇದು.
ಇದಕ್ಕೆ ಇದಕ್ಕೂ ವ್ಯತ್ಯಾಸ ಭಾಳ ಆಗಿದೆ ಸರ್. ಹಾಂ, ವಾಯಂತ್ರ ಗ್ರೌಂಡ್ ಸರ್. ಇದು ವಾಯಂತ್ರ ಗ್ರೌಂಡ್ ಸರ್ ಇದು.
ವಾಯಂತ್ರ ಗ್ರಾನಲ್ಸು, ರೂಟೆಕ್ಸ್. ಹಾಂ, ಇದು ಇದು ಬೇರೆ ಹಾಕಿರೋದು, ಇದು ಬೇರೆ ಕಂಪ್ನಿದು ಹಾಕಿರೋದು.
ಇದು ನೀವು ಕೊಟ್ಟಿಲ್ಲ ಸರ್, ಇದು ನಾವು ಬೇರೆ ಹಾಕಿದ್ದು ಸರ್ ಇದು. ಹಾಂ, ಕಂಪ್ನಿ. ಹ್ಞೂ ಸರ್.
ಹಾಂ ಸೊ ನೋಡ್ರಿ, ಎಷ್ಟು ವ್ಯತ್ಯಾಸ ಅನಿಸ್ತದೆ ನಿಮಗೆ?
ಏ ಚೆನ್ನಾಗಿದೆ ಸರ್ ಇದೆಲ್ಲ.
ಹಾಂ, ಇಲ್ಲಿ ಬೇರೆ ಏನಿಲ್ಲ ನಿಮ್ಮ ಇದರಲ್ಲಿ?
ಇಲ್ಲ, ಇನ್ನೂ ಅಷ್ಟೊಂದು ಇಲ್ಲ ಸರ್, ಕಡಿಮೆ ಇದೆ ಸರ್ ಇದು.
ಭಾಳ ಕಡಿಮೆ ಐತೆ.
ಕಡಿಮೆ ಇದೆ.
ಇದು ನಾವು ಕೊಟ್ಟಿರೋ ಡೆಮೋ ನೋಡಿ ಹೆಂಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಲ್ಲ?
ಹಾಂ, ಎಲ್ಲ ಬೇರೆ ಹೊಸ ಬೇರೆ ಜಾಸ್ತಿ ಬಂದಿದೆ.
ಹಾಂ, ಇನ್ನು ಸೈಡ್ ಬ್ರಾಂಚಸ್ ಎಲ್ಲ ಚೆನ್ನಾಗಿ ಬಂದಿದ್ದಾವೆ.
ಚೆನ್ನಾಗಿ ಬಂದಿದೆ ಸರ್ ಎಲ್ಲ.
ಹ್ಞೂ, ಹೊಸ ಬೇರ್ಸ್ ರೂಟ್ ಡೆವಲಪ್ಮೆಂಟ್ಸ್ ನೋಡ್ರಿ, ಹೊಸ ಬೇರೆಲ್ಲ ಹೆಂಗೆ ಬಂದಿದೆ?
ಹೌದು, ರೋಡ್ ಡೆವಲಪ್ಮೆಂಟ್ ಎಲ್ಲ. ಹಾಂ, ಇದೆ ಇದೆ ಸರ್, ಇಲ್ಲಿ ಕಾಣುತ್ತೆ ಸರ್. ಹಾಂ, ರೈಟ್, ಚೆನ್ನಾಗಿದೆ ಸರ್ ಎಲ್ಲ.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೆ ಅಂತೀರಾ?
ಕೆಲಸ ಚೆನ್ನಾಗಿ ಮಾಡಿದೆ ಸರ್. ಹಾಂ, ರೈಟ್ ಸರ್.
ಹಾಂ, ಚೆನ್ನಾಗಿ ಮಾಡಿದೆ.
ಚೆನ್ನಾಗಿ ಮಾಡಿದೆ ಸರ್ ಕೆಲಸ. ಹ್ಞೂ.
ಮತ್ತು ನೀವು ಇನ್ನೂ ರೈತರಿಗೆ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್, ನಾವು ನಮಗೆ ಬೇಕು ಸರ್ ಇನ್ನೂ.
ಹಾಂ, ನಿಮಗೆ ನಂಬಿಕೆ ಬಂತಲ್ಲ?
ಹಾಂ, ಬಂದಿದೆ ಸರ್.
ಹಾಂ, ಯಾಕಂದರೆ ಈ ಭಾಗದಲ್ಲಿ ನಾವು ಕೊಟ್ಟಿಲ್ಲ.
ಹ್ಞೂ.
ಆ್ಯಕ್ಚುಲಿ ಈ ಭಾಗದಲ್ಲಿ ಇವಾಗ ಫಸ್ಟ್ ಟೈಮ್ ಮಾಡ್ತಿರೋದು.
ಹ್ಞೂ ಸರ್.
ಆ, ಈ ಭಾಗದಲ್ಲಿ ಜಾಸ್ತಿ ಬರೇ ಕೆಮಿಕಲ್ ಅವೆಲ್ಲ ಬಳಸ್ತಾ ಇದ್ದಾರೆ.
ಹೌದು.
ಸೊ ಇದರಿಂದ ವಾಯಂತ್ರ ಗ್ರಾನ್ಯೂಲ್ಸ್ ಬಳಸೋದ್ರಿಂದ ನಿಮ್ಗೇನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತಂತೀರಿ?
ಏ ತೊಂದರೆ ಏನಿಲ್ಲ ಬಿಡಿ ಸರ್. ಚೆನ್ನಾಗಿ ಬರುತ್ತೆ ಬರುತ್ತೆ ಸರ್.
ನಿಮ್ಗೆ ನಂಬಿಕೆ ಬಂದಿದೆ.
ಹಾಂ, ಬಂದಿದೆ.
ಈ ಸರಿ ನೀವು ತಗೊಂಡು ಹಾಕ್ತೀರಾ ಹಾಗಾದ್ರೆ ಈ ಸರಿ?
ಹಾಕ್ತೀವಿ ಸರ್.
ಹಾಂ,
ನಮ್ಮದು ಒಂದು ಆರು ಎಕರೆ ಸರ್ ಇವಾಗ ಸದ್ಯ ಹಾಕ್ತೀವಿ, ಹಾಕ್ಬೇಕು ಸರ್.
ಹ್ಞೂ, ಹಾಕ್ತೀರಾ?
ಹಾಕ್ತೀವಿ.
ಹ್ಞೂ, ಪರವಾಗಿಲ್ಲ ಹಂಗಾರೆ ನಿಮ್ಗೆ ಸಂತೋಷ ಆಗೈತೆ, ಚೆನ್ನಾಗೈತೆ.
ಏ ಚೆನ್ನಾಗಿದೆ ಸರ್. ಹಾಂ, ಚೆನ್ನಾಗಿದೆ ಸರ್.
ಹ್ಞೂ, ಇಲ್ಲಿ ಗಂಗಾವತಿಯಲ್ಲಿ ಸಿಗುತ್ತೆ, ಹೇಳ್ತೀವಿ. ಅದ್ರ ಪ್ರಕಾರ ನೋಡ್ರಿ, ಚೆನ್ನಾಗಿ ಬರುತ್ತೆ ನೋಡ್ರಿ.
ಆಯ್ತು ಸರಿ.
ನಿಮ್ಮಿಂದ ಇನ್ನು ನಾ ರೈತರಿಗೆ ಹೇಳ್ಬೋದಾ?
ಹಾಂ, ಹೇಳ್ತೀವಿ ತರ್ ಸರ್.
ಹೇಳ್ತಾ ಹೇಳ್ಬೋದಾ?
ಹಾಂ, ಹೇಳ್ತೀವಿ.
ಆ, ಅಲ್ಲ, ನಾವು ಹೇಳ್ಬೋದಲ್ಲ, ಹಿಂಗೆ ಮುತ್ತಣ್ಣ ಹಾಕಿದ್ದಾನೆ ಚೆನ್ನಾಗಿ ಬಂದಿದೆ ಅಂತೇಳಿ ನಾವು ಹೇಳ್ಬೋದಲ್ಲ?
ಹಾಂ, ಹೇಳ್ರಿ ಸರ್. ಹಾಂ, ಹೇಳ್ರಿ ಸರ್. ಹಾಂ, ಹೇಳ್ರಿ ಸರ್.
ಓಕೆ, ನಿಮ್ಗೆ ಸಂತೋಷ ಅಣ್ಣ ಹಂಗಾರೆ?
ಏ ಸಂತೋಷ ಸರ್.
Thanks ಅಣ್ಣ, thanks ಅಣ್ಣ.